ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸೂಪರಾದ ಹಾಗೆ ತುಂಬ ಸ್ಪೆಷಲ್ ಆದ ತುಂಬ ಈಸಿಯಾದ ಒಂದು ರೆಸಿಪಿ ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ಈ ರೆಸಿಪಿನ ತುಂಬಾ ಲೇಟ್ ಮಾಡಿದೆ ಅನಿಸುತ್ತೆ ಹೇಳ್ಕೊಡೋದಕ್ಕೆ. ನಿಜವಾಗ್ಲೂ ನೀವು ತುಂಬಾ ಇಷ್ಟಪಡ್ತೀರಾ ಈ ರೆಸಿಪಿ ಹೇಗಿದೆ ಅಂತ ನೋಡಿಬಿಟ್ರೆ. ಈಗ ಗೋಬಿ ಎಲ್ಲ ಹೊರಗಡೆ ಬ್ಯಾನ್ ಆಗ್ತಾಯಿದೆ ಅಜಿನೋಮೋಟೊ ಎಲ್ಲ ಬಳಸೋದ್ರಿಂದ. ಮನೆಯಲ್ಲೇ ತುಂಬ ಕಡಿಮೆ ಐಟಮ್ಸಿಂದ ಹೇಗೆ ಸೂಪರಾಗಿ ಗೋಬಿ ಮಾಡ್ಕೊಂಡು ತಿನ್ಬೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಗೋಬಿಗೆ ಹಾಕೋಕ್ಕೆ ಒಂದು ಸೂಪರಾದ ಸಾಸ್ ಮಾಡ್ಕೋಬೇಕು, ಟೊಮೆಟೊ ಸಾಸು. ಅದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನೀಗ ಇಲ್ಲಿ ಒಂದು ಕೆ ಜಿಯಷ್ಟು ಟೊಮೊಟೊನ ತೊಗೊಂಡಿದ್ದೀನಿ. ಇದನ್ನು ನೀರಾಕಿ ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ. ಇದು ಫುಲ್ ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ಹೋಗೋ ರೀತಿ ಎಲ್ಲ ಚೆನ್ನಾಗೆ ಬೇಯಿಸ್ಕೋಬೇಕಾಗತ್ತೆ. ಈಗ ನಾನು ಬೇಯಿಸ್ಕೊಂಡು ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಆರಿಸ್ಬಿಟ್ಟು ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ, ಇಲ್ಲಾಂದರೆ ನೀವು ರುಬ್ಬೇಕಾದ್ರೆ ಎಲ್ಲ ಆರೋಗ್ಬಿಡುತ್ತೆ, ಅದು ಎಲ್ಲ ಮೇಲೆ ಬಂದುಬಿಡುತ್ತೆ ಸಾಸು. ಅದಕ್ಕೆ ಈಗ ಎರಡೇ ಎರಡು ಹಸಿ ಒಣಮೆಣ್ಸಿನ್ಕಾಯಿನ ಇಲ್ಲಿಗೆ ಹಾಕ್ಕೊತಾ ಇದ್ದೀನಿ ನಾನು. ಈಗ ಚೆನ್ನಾಗೆ ಇದನ್ನು ರುಬ್ಕೊಂಡಾಗಿದೆ. ಈ ರೀತಿಯಾಗಿ ರುಬ್ಕೊಂಡಾದಮೇಲೆ ನೀವು ಬೇಕಾದರೆ ಇದನ್ನು ಕಾಫಿ ಸೋಸ್ತಾರಲ್ಲ ಆ ಜಾಲರಿಲಿ ಸೋಸಿ ಇದಕ್ಕೆ ಹಾಕ್ಕೋಬೋದು ತಪ್ಪಲಿಗೆ. ಇಲ್ಲ ಬೇಡ ಅಂದರೆ ಹಾಗೆ ಕೂಡ ಹಾಕ್ಕೊಂಡು ಚೆನ್ನಾಗೆ ಈಗ ಇದನ್ನು ಗಟ್ಟಿ ಆಗೋ ರೀತಿ ಮಾಡ್ಕೋಬೇಕು. ನಾವೀಗ ಇದನ್ನು ಚೆನ್ನಾಗೆ ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿ ಆಗೋ ರೀತಿ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗೆ ಇದನ್ನು ತಿರುಗಿಸಿ, ಇದು ಸ್ವಲ್ಪ ಹುಳಿ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಸಾಲ್ಟ್ ಹಾಗೆ ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಇದು ಒಂದು ಕೆ ಜಿಯಷ್ಟು ಟೊಮೊಟೊಗೆ ನಾನು ಹಾಕ್ಕೋತಾ ಇರೋದು. ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಈ ರೀತಿ ಆಗೋ ರೀತಿ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ. ಈಗ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ಲ ಟೊಮೊಟೊ ಸಾಸ್ದು, ಈ ಕನ್ಸಿಸ್ಟೆನ್ಸಿ ಬರೋ ಕನ್ಸಿಸ್ಟೆನ್ಸಿ ಬರೋ ರೀತಿ ನೀವು ಇದನ್ನು ಬೇಯಿಸ್ಕೊಂಡ್ರೆ ಸಾಸ್ ರೆಡಿ ಆಗುತ್ತೆ. ಇದೇ ಒಂದು ಮೇಯ್ನ್ ಇಂಗ್ರೀಡಿಯನ್ನು. ಇದನ್ನು ನೀವು ಬರೀ ಗೋಬಿಗಷ್ಟೇ ಅಲ್ಲ, ನೀವು ಇದನ್ನು ಪಾಸ್ತಾಗ ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ಏನಾದರೂ ಚಪಾತಿ ರೋಲ್ ತಿನ್ನಬೇಕಾದ್ರೆ ಅಥವಾ ಬ್ರೆಡ್ ಮೇಲೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬಾ ಸಖತ್ತಾಗಿರುತ್ತೆ. ಇದನ್ನು ನೀವು ಒಂದು ಸಲ ನಿಮ್ಮ ಮನೇಲಿ ಮಾಡಿಟ್ಕೊಳ್ಳಿ. ಆಮೇಲೆ ನೀವೇ ಅನ್ಕೋತೀರ ಇದನ್ನು ನಾವು ಇಷ್ಟು ದಿನ ಮಾಡದೆ ತಪ್ಪು ಮಾಡಿದ್ವಿ, ಇನ್ಮೇಲಿಂದ ಈ ರೀತಿ ರೆಸಿಪಿನ ಮಾಡ್ಕೊಳ್ಬೇಕು ಅಂತ ಹೇಳಿ. ಈಗ ನಾನು ಗೋಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಐಟಮ್ಸಿಂದ ಹೇಗೆ ಮಾಡೋದು ನೋಡುವ ಬನ್ನಿ. ನಾನೀಗ ಗೋಬಿನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗೆ ಬಿಸಿನೀರಲ್ಲಿ ಮರಳಿಸ್ಕೊತಾ ಇದ್ದೀನಿ. ಅದು ಹುಳ ಏನಾದರೂ ಇದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ. ಈಗ ನಾನು ಕಾರ್ನ್ಫ್ಲವರ್ನ ಹಾಕ್ಕೊತಾ ಇದ್ದೀನಿ.
ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ನಾನಲ್ಲಿ ದೊಡ್ಡ ಸ್ಪೂನ್ನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಅದು ಕಲರ್ ಬರೋದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವು ಯಾವುದೇ ರೀತಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಏನೂ ಬಳಸಿಲ್ಲ, ಹಾಗಾಗಿ ಖಾರಕ್ಕೂ ಕೂಡ ಅದನ್ನೇ ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊತಾ ಇದ್ದೀನಿ. ಇದೇನು ಆಪ್ಷನಲ್ಲೆಲ್ಲ, ಕಸ್ತೂರಿ ಮೆಂತಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಕ್ರಿಸ್ಪ್ ಬರೋದಕ್ಕೋಸ್ಕರ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗೆ ಕಲಿಸ್ಕೋಬೇಕಾಗತ್ತೆ. ತೀರ ತೆಳು ಕಲಿಸ್ಕೋಬೇಡಿ, ಹಾಗೆ ತೀರ ಗಟ್ಟಿಗೂ ಕಲಿಸ್ಕೋಬೇಡಿ. ಒಂದು ಕನ್ಸಿಸ್ಟೆನ್ಸಿ ಹದ ಬರೋ ರೀತಿ ಕಲಿಸ್ಕೊಳ್ಳಿ. ನಾನೀಗ ಕಲಿಸ್ಕೊತಾ ಇದ್ದೀನಿ ನೋಡಿ, ಕಲರ್ ಕಾಣಿಸ್ತಾ ಇದ್ದೆ. ನಾನು ಇಲ್ಲಿಗೆ ಯಾವುದೇ ರೀತಿ ಕಲರ್ನ ಹಾಕಿಲ್ಲ, ಬಟ್ ಕಲರ್ ಹಾಕಿರೋ ರೀತಿಯೇ ಇದು ಕಾಣ್ತಾ ಇದೆ. ಈ ರೀತಿ ಅದಕ್ಕೆ ಇದನ್ನು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ನಾವು ಆವಾಗಲೇ ಬೇಯಿಸಿಟ್ಕೊಂಡಿದ್ವಲ್ಲ ಗೋಬಿ, ಅದನ್ನೆಲ್ಲ ಇದರೊಳಗೆ ಈಗ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆವಾಗ ನೀವು ನಾನೀಗ ಏನು ಮಾಡಿಕೊಂಡೆ, ಇಷ್ಟೂ ಫುಲ್ ಎಣ್ಣೆಗೆ ಹಾಕಿ ಡ್ರೈ ಮಾಡಿಟ್ಕೊಂಡ್ರೆ ಇದು ಡ್ರೈ ಗೋಬಿ ಥರನೂ ಇರೋದು ಇರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ. ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆ ಎಣ್ಣೆ ಮತ್ತೆ ಉಳಿಯೋದು, ಅದನ್ನು ಏನಕ್ಕೆ ಹಾಕೋದು ಅಂತ ಯೋಚನೆ ಮಾಡೋದೆಲ್ಲ ಯಾಕೆ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆಯಿಂದನೇ ಪ್ರತಿಯೊಂದನ್ನು ಕರ್ಕೊಳ್ಳಿ. ಈಗ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ ಇದು. ಇದಕ್ಕೆ ನಾನೀಗ ನೆಕ್ಸ್ಟು ಇದಕ್ಕೆ ಈರುಳ್ಳಿ ಹಾಗೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಇರಲಿಲ್ಲ, ಅದೊಂದು ಸ್ಕಿಪ್ ಮಾಡ್ಕೊಂಡಿದ್ದೀನಿ ನಾನು. ನಿಮ್ಮ ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ನಮ್ಮ ಮನೇಲಿ ಅವತ್ತು ಇರಲಿಲ್ಲ ಐ ಗೋಬಿ ಮಾಡಬೇಕಾದ್ರೆ ಇದಕ್ಕೆ ಹಾಕಿಲ್ಲ ನಾನು. ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ಒಂದು ಬಾಣಲಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿರೋದು, ಈರುಳ್ಳಿ ಈ ರೀತಿ ಕಟ್ ಮಾಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಈ ನಾಲ್ಕು ಐಟಮು. ಇನ್ನೊಂದು ಎಕ್ಸ್ಟ್ರಾ ಅಂದರೆ ದಪ್ಪ ಮೆಣಸಿನ್ಕಾಯಿನೂ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀರಲ್ಲ ಆ ರೀತಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾವಾಗಲೇ ಮಾಡ್ಕೊಂಡಿದ್ವಲ್ಲ ಟೊಮೊಟೊ ಸಾಸು, ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಐದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದನ್ನು ಹಾಕೋದ್ರಿಂದ. ನೀವು ಒಂದು ಸಲ ಇದನ್ನು ಮಾಡಿ ನೋಡಿದ್ರೆ ಪ್ರತಿದಿನವೂ ಇದನ್ನು ನೀವು ಮಾಡ್ಕೊಂಡು ತಿಂತೀರ. ಅಷ್ಟು ಕಡಿಮೆ ಐಟಮ್ಸ್ ಹಾಕಿದ್ದೀನಿ. ಹಾಗೆ ಯಾವುದೇ ರೀತಿ ಕೆಮಿಕಲ್ ಇದಕ್ಕೆ ಯೂಸ್ ಮಾಡಿಲ್ಲ ನಾವು ಯಥೇಚ್ಛವಾಗಿ. ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಗೋಬಿ ಹಾಕ್ಕೊಂಡ್ರೆ ಗೋಬಿ ಮಂಚೂರಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗೋಯಿತು ಈ ಗೋಬಿ ಮಂಚೂರಿ. ಆಗಲೇ ನಾನು ಕಾರ್ನ್ಫ್ಲವರ್ನ ಸ್ವಲ್ಪ ನೀರಿಗೆ ಹಾಕಿ ಕಲಸಿಟ್ಕೊಂಡಿದ್ದೆ. ಇದು ಗಟ್ಟಿ ಬರೋದಕ್ಕೋಸ್ಕರ ಹಾಕ್ಕೊಳ್ಳೋದು. ಕಾರ್ನ್ಫ್ಲವರ್ ನೀರನ್ನ ಹಾಕ್ಕೋತಾ ಇದ್ದೀನಿ. ಇದು ಕಲರ್ ಹಾಕ್ದೇ ಇರೋದ್ರಿಂದ ಈ ರೀತಿ ಕಲರ್ ಕಾಣಿಸುತ್ತೆ. ಕಲರ್ ಹಾಕದೇ ಇದ್ರೇನು, ಬಟ್ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈಗ ನಾನು ಗೋಬಿನೆಲ್ಲ ಹಾಕ್ಕೊತಾ ಇದ್ದೀನಿ. ಗೋಬಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಗೋಬಿ ರೆಡಿ ಆಗುತ್ತೆ. ಇದೇ ರೀತಿ ಸಿಂಪಲ್ ಅಡುಗೆಗಳಿಗೆ ನನ್ನ ಚಾನಲ್ನ ನೋಡ್ತಾಯಿರಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಷ್ಟೊಂದು ಜನ ಹೇಳ್ತಾರೆ, ಏನು ನೀನು ಮಾ ನಾರ್ಮಲ್ ಅಡುಗೆನೇ ಮಾಡಿ ತೋರಿಸ್ತೀಯಾ ಮಾಡಿ ತೋರಿಸ್ತೀಯಾ ಅಂತ. ಅವರಿಗೆಲ್ಲ ಹೇಳ್ತಿದ್ದೀನಿ, ಈ ರೀತಿ ಒಂದು ಸಿಂಪಲ್ ಅಡುಗೆ ನಿಮ್ಮ ಮನೇಲೂ ಮಾಡಿ ನೋಡಿ. ಈ ರೀತಿ ತುಂಬ ಟೇಸ್ಟಿಯಾದ ಗೋಬಿನ ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಇದೇ ರೀತಿ ಸಿಂಪಲ್ ಅಡುಗೆನ ಮಾಡಿ ತೋರ್ಸೋಕ್ಕೆ ನಿಮಗೆ ನಾನು ಪ್ರಯತ್ನ ಪಡ್ತೀನಿ ಇನ್ನೂ ಯಥೇಚ್ಛವಾಗಿ.
ಆ್ಯಂಡ್ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿಂದ ಎಲ್ಲರಿಗೂ ಹೊಸ ವರ್ಷ ಶುರು ಆಗುತ್ತೆ ನಮ್ಮ ಹಿಂದೂಗಳಿಗೆಲ್ಲ. ಎಲ್ಲರಿಗೂ ಹೊಸ ವರ್ಷ ಒಂದು ಹೊಸ ಹರ್ಷನ ತಂದುಕೊಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಎಲ್ಲ ಫಾಲೋವರ್ಸ್ಗೂ ಹಾಗೆ ನನ್ನ ಈ ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಹಾಗೆ ನಿಮ್ಮ ಈ ವರ್ಷದ ಜರ್ನಿ ಕೂಡ ತುಂಬಾ ಚೆನ್ನಾಗಿರಲಿ, ತುಂಬ ಖುಷಿಯಿಂದ ಸಾಗಲಿ. ಹಾಗೆ ನಮ್ಮ ಬೇವು ಬೆಲ್ಲದಲ್ಲಿ ಬೇವು ಕೂಡ ಇರೋದ್ರಿಂದ ಖುಷಿ ಜೊತೆಗೆ ಸ್ವಲ್ಪ ಕಷ್ಟವೂ ಇರುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಜೀವನನ ಚೆನ್ನಾಗಿ ಸಾಗಿಸ್ಬೇಕು. ಹಾಗೆ ಈ ಯುಗಾದಿ ಹಬ್ಬಕ್ಕೆ ನಾನು ಮಾಡಿರೋ ಗೋಬಿನ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿದೆ, ಹಾಗೆ ಟೇಸ್ಟಿ ಕೂಡ ಇದೆ. ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಮಾಡಿರೋದು. ಇದೇ ರೀತಿ ಇನ್ನಷ್ಟು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.